ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. ಈ ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಬರ್ರಿ, ನೋಡೋಣ ಏನೇನು ಮಾಡ್ತಾ ಇದ್ದಾರೆ ಅಂತಂದು. ಹಾಯ್ ಎಲ್ರಿಗೂ. ಹಾಯ್ ನಿಮಗೂ. ಏನು ಮಾಡತ್ತೀರಿ ಇಬ್ರು ನೀವು? ಏನು ಅಭ್ಯಾಸ ಮಾಡತ್ತಿ ನೀನು? ತದನ್ನ ಹಾಕೊಟ್ಟೇನಿ, ಅದನ್ನ ಬರೆಯತ್ತಲ್ಲ ನೋಡ್ರಿ. ಇಕ್ಕಿ ಕೂ ಹಾಕೊಟ್ಟೇನಿ ಇಕ್ಕಿಗೆ. ಅನ್ಕೋತ ಬರೀಬೇಕು ದಿಯಾ. ಏನು ಹೇಳ, ಏನದು? Yes, good. Advait ಯಾಕೆ ಬಂದಿರ್ಲಿ? ಎಲ್ಲೋಗಿದ್ದಿ ಈಗ? ಮತ್ ಟ್ಯೂಷನಿಗೆ ಕಳ್ಸಿದ್ರಂತಲ್ಲ, ಎಲ್ಲಿದ್ದಿ? ಇಷ್ಟ ಕರೆಯಕ್ ಬಂದಿರಲ್ಲ ಅವ್ರು, ಎಲ್ಲಿದ್ದಿ? ಹೌದಾ? ಅಲ್ಲೋ, ಈಗ ಅಕ್ಕ ಕರೆಯಕ್ ಬಂದಿದ್ಲಲ್ಲ, ಎಲ್ಲೋಗಿದ್ದಿ? ಹಾ, ಯಾರ ಮನೆ? ಯಾರು ಕಳಿಸಿದ್ರು ಮತ್ತೀಗ? ಹಾ, ಎಲ್ಲಿದ್ದಿ? ಯಾರ ಮನೆಗಿದ್ದಿ? ಮತ್ತ ಇವ್ರು ಬಂದಿದ್ರಂತಲ್ಲ ಕರಿಯಾಕ. ತಡೀರಿ, ಯಾವ ಊರಿಗೆ ಹೋಗಿದ್ದಿ?
ನಮ್ಮ
ಹಾ.
ನಾನು ಅಪ್ಪ.
ಹಾ, ಎಲ್ಲಿ? ಕಿಟ್ರು ಕಾಲ ಕಿತ್ತೂರಿಗೆ. ಯಾರದಾರಲ್ಲಿ ಊರಾಗ? ಹಾ.
ಶಂಭು ಮಾಡ್ಕೊಂಡು.
ಹೌದಾ? ಶಂಭು ಮಾಡಿ ಬರಕ್ ಹೋಗಿದ್ರಿ, ಅದಕ್ಕ ಬಂದಿರ್ಲಿಲ್ಲ. ಮತ್ ದಾಂಡೆ ಆಡಕ್ ಬಂದಿದ್ದೆ ಅಂತಲ್ಲ, ಹೌದಾ? ಹೆಂಗ್ ಆಡಿದ್ದಿ ದಾಂಡೆ? ಏನ? ಮತ್ ಆಡಕ್ ಬರ್ಲಂಗ ಆಡ್ತಾನು? ಆಡಕ್ ಬರಲ್ಲ ಅಂತ, ಹೌದಾ? ಆಮೇಲೆ ಕಲಿಸ್ತೀನತ್ತ, ಇವ್ರು ಕಲಿಸ್ಕೊಡ್ತಾರ, ಕಲಿಬೇಕ. ಇವರೆಲ್ಲ ಕಲಿಸ್ಕೊಡ್ತಾರ, ನಿನಗೆ ಕಲಿಬೇಕಾ? ಅವನಿಗೆ ಕಲಿಸ್ರಿ ಎಲ್ಲಾರು. ಹಾ, ಓಕೆ. ನಿಮ್ಗೆ ಏನು ಈಗ ಒಂದು ಎಸ್ ಪರಿಸರದ ವಿಜ್ಞಾನ ಒಂದು ಹೇಳ್ತೀನಿ ಏನಂತಂದು. ಈಗ ನೋಡ್ರಿ, ಇವೆಲ್ಲ ಇವುಗಳನ್ನು ಗಮನಿಸಿದ ಮೀನಾ ತಾನು ಸೇವಿಸುವ ಆಹಾರ ತನಗೆ ಹೇಗೆ ಸಹಾಯಕವಾಗುತ್ತದೆ ಎಂದು ತಿಳಿಯಲು ಬಯಸಿದ್ದಾಳೆ. ಈ ಆಹಾರ ಪದಾರ್ಥಗಳನ್ನು ದೇಹಕ್ಕೆ ಶಕ್ತಿ ಕೊಡುವ, ಬೆಳವಣಿಗೆಗೆ ಸಹಕರಿಸುವ ಹಾಗೂ ರಕ್ಷಣೆಗೆ ನೆರವಾಗುವ ಪದಾರ್ಥಗಳನ್ನು ವಿಂಗಡಿಸೋಣ. ಏನಿದು? ಎಲ್ಲ ಆಹಾರಗಳದಾವು. ಇವ ರೈಸ್ ಏನಿದು? ಅನ್ನ. ಮೊಟ್ಟೆ ಇದು. ಏನಿದು? ಮೊಟ್ಟೆ. ಇದೇನು? ಹಾಲು. ಇದು ಬೀನ್ಸ್. ಏನೋ ಅಂತಿರ್ಲ ನೀವು ಅದಕ್ಕೆ? ಅವರೇ ಬೇಳೆ, ಅವರೆಕಾಯಿ. ಹಾಂ, ಅವರೆಕಾಯಿ ಅಂತೀರಿ. ಇದು ಮೀನಾ. ಇದು ಬೇಳೆ, ತೊಗರಿ ಬೇಳೆ. ಇದು ಸೊಪ್ಪು, ಮೇ ಬಿ ಪಾಲಕ್ ಸೊಪ್ಪು ಇರ್ಬೋದು. ಕ್ಯಾರೆಟ್. ಇದು ಆರೆಂಜು. ಇದು ಗೋಧಿ. ಇದು ಶೇಂಗಾ.
ಶೇಂಗಾ.
ನೋಡಿದ್ರಲ್ಲ, ಇದ್ರ ಯಾವ್ದು ಇಷ್ಟ ನಿಮಗೆ? ಎಲ್ಲ ತಿನ್ಬೇಕಿದ್ರಾಗ, ಇದಂತ ಅದಂತಲ್ಲ, ಎಲ್ಲ ತಿನ್ಬೇಕು. ಹಾಂ, ಇವೆಲ್ಲ ಏನು ರಕ್ಷಣೆ ಈಗ ನೆರವಾಗುವ ಪದಾರ್ಥಗಳನ್ನು. ಈಗ ಶಕ್ತಿಗಾಗಿ ಯಾವ್ಯಾವ ಪದಾರ್ಥ ತಿನ್ನಬೇಕು, ಬೆಳವಣಿಗೆಗಾಗಿ, ರಕ್ಷಣೆಗಾಗಿ ಅವನ್ನೆಲ್ಲ ಬರಿಬೇಕು. ಎಲ್ಲದವಪ್ಪ ಅಂತಂದ್ರೆ ಅವೆಲ್ಲ ಈ ಕಡೆ ಇಲ್ಲಿ ಈ ಪೇಜಲ್ಲಿ ಅದಾವ. ನಾ ಹೇಳಿದ್ನಲ್ಲ ನಿಮ್ಗೆ, ಇದಿಷ್ಟಲ್ಲಿ ಬರಿಬೇಕು. ಹಾಂ, ಓಕೆ, ತಿಳಿತಾ? ಓಕೆ, ಈಗ ನೆಕ್ಸ್ಟು ನಮ್ಮಂತೆ ಪ್ರಾಣಿ ಪಕ್ಷಿಗಳು ಆಹಾರ ಮತ್ತು ನೀರಿನ ಅವಶ್ಯಕತೆ ಇದೆ ಅಲ್ಲವೇ? ಇಲ್ಲಿ ಕೆಲವು ಪ್ರಾಣಿ ಪಕ್ಷಿಗಳ ಹೆಸರುಗಳನ್ನು ನೀಡಿದೆ. ಅವು ಸೇವಿಸುವ ಆಹಾರ ಪದಾರ್ಥಗಳನ್ನು ಗೆಳೆಯರೊಂದಿಗೆ ಚರ್ಚಿಸಿ ಬರೆ. ಈಗ ನೋಡ್ರಿ ಇಲ್ಲಿ, ನೀವು ಆಹಾರ ಸೇವಿಸ್ತೀರಿಲ್ಲೋ, ಊಟ ಮಾಡ್ತಿರೋ, ಹಂಗ ಪ್ರಾಣಿ ಪಕ್ಷಿಗೂ ಬೇಕೋ ಬೇಕೋ ಬೇಡೋ? ಬೇಕಿಲ್ಲೋ? ಈಗ ನೋಡು, ಪ್ರಾಣಿಗಳದಾವು. ಹಸು ಏನು ತಿಂತೈತಿ?
ಹುಲ್ಲಕ್ಕ.
ಹುಲ್ ತಿಂತೈತಿ, ಮೇವು ಎಲ್ಲದೆಲ್ಲ ತಿಂತೈತಿ. ಬೆಕ್ಕು ಹಾಲು ಕುಡಿತೈತಿ.
ಹಾಲಕ್ಕ.
ಕುದುರೆ, ಜೋರ್ ಹೇಳ್ರಿ, ಜೋರ್ ಹೇಳ,
ಹುಲ್ ತಿಂತೈತಕ್ಕ. ಹುಲ್ ತಿಂತೈತಕ್ಕ.
ಮೂವರು ಹೇಳ್ರಿ ಜೋರಾಗಿ. ಮೊಲ,
ಕ್ಯಾರೆಟ್ ತಿಂತೈತಕ್ಕ.
ಅಳಿಲು ಏನ್ ತಿಂತೈತಿ?
ಗೋಡಂಬಿ ಅಕ್ಕ.
ಗೋಡಂಬಿ ಎಲ್ಲ ತಿಂತೈತಿ. ಹದ್ದು
ಹಾವು, ಇಲಿ.
ಇಲಿ ತಿಂತೈತಿ. ಗಿಳಿ ಮೆಣ್ಸಿಕಾಯಿ, ಮೆಣ್ಸಿಕಾಯಿ ಖಾರ ಆಗಲ್ಲ ಅದಕ್ಕೆ,
ಗೊತ್ತಿಲ್ಲ.
ತಿಂತೈತಿ. ಹಾ, ನವಿಲು
ಕಾಳುಗಳು.
ಕಾಳುಗಳನ್ನು ತಿಂತೈತಿ. ಹಾ, ಪಾರಿವಾಳ ಅದು ಕಾಳುಗಳನ್ನು ತಿಂತೈತಿ. ಗುಬ್ಬಿ ಅದು ಸೇಮ್, ಕಾಳು ಭತ್ತ ಅವೇನೇ ಇರ್ತಾವಲ್ಲ ಎಲ್ಲ ತಿಂತೈತಿ. ತಿಳಿದು? ನಾವು ಸೇವಿಸುವ ಆಹಾರವು ಸಸ್ಯ ಹಾಗೂ ಪ್ರಾಣಿ ಮೂಲಗಳಿಂದ ದೊರೆಯುತ್ತದೆ. ನಾವು ಊಟ ಮಾಡೋ ಆಹಾರ ಎಲ್ಲಿಂದ ದೊರೆತೈತಿ? ಸಸ್ಯ ಮತ್ತು ಪ್ರಾಣಿಗಳಿಂದ, ಹೌದಿಲ್ಲ? ಈಗ ಹೊಲದಲ್ಲಿ ಎಲ್ಲ ಬೆಳೆ ಬೆಳೆದಾಗಲೇ ಕೂಡ ನಮಗೆ ತರಕಾರಿಗಳು ಎಲ್ಲ ಸೊಪ್ಪುಗಳು ಎಲ್ಲ ತರಕಾರಿ ಸಿಗ್ತವು. ಆಮೇಲೆ ಮಾಂಸ ಅಂತಂದ್ರೆ ಈ ಚಿಕನ್ ಮಟನ್ ತಿನ್ನೋದಿಲ್ಲ. ಹಾಂ, ಮೀನಾ ಫಿಶ್ ಎಲ್ಲ. ಕೆಳಗೆ ಕೆಲವು ಆಹಾರ ಪದಾರ್ಥಗಳನ್ನು ನೀಡಿದೆ. ಆಹಾರ ಪದಾರ್ಥಗಳ ಮೂಲ ಸಸ್ಯಗಳಾಗಿದ್ದರೆ ಅವುಗಳ ಕೆಳಗೆ ಪಿ ಎಂದು ಹಾಗೂ ಪ್ರಾಣಿ ಮೂಲವಾಗಿದ್ದರೆ ಎ ಎಂದು ಗುರುತಿಸಬೇಕು. ಇಲ್ಲಿ ನೋಡು, ಚಪಾತಿ ಸಸ್ಯದ ಏನು ಪ್ರಾಣಿನ ಅದು?
ಸಸ್ಯ.
ಪಿ ಅದು. ಫಿಶ್ ಪ್ರಾಣಿದು ಎ.
ಪ್ರಾಣಿ.
ಹಾಲು
ಸಸ್ಯ.
ಹಾ, ಇದು
ಸಸ್ಯ.
ತುಪ್ಪ
ಸಸ್ಯ.
ಲೆಗ್ ಪೀಸ್.
ಪ್ರಾಣಿ. ಪ್ರಾಣಿ.
ಹಾ, ಎಸ್, ಗುಡ್. ಹಾಲು ಅಂತಂದ್ರ ತುಪ್ಪ ಅಂದ್ರೆ ಅದು ಎಂತ ಆಕಳದಿಂದನೇ ಬರೋದು ಹೇಳ್ಬೇಕಂತಂದ್ರೆ ಅದು. ಇರಲಿ.
ಇಲ್ಲಿ ನೋಡಿ, ಸಸ್ಯ ಮೂಲ ಆಹಾರ ಪದಾರ್ಥ, ಪ್ರಾಣಿ ಮೂಲ ಆಹಾರ ಪದಾರ್ಥ. ಅಂದ್ರ ಸಸ್ಯ ಮೂಲ ಅಂತಂದ್ರ ಯಾವ್ಯಾವ ಅವನ್ನ ಏನು ಮಾಡ್ಬೇಕು, ನಿಮಗೆ ಗೊತ್ತಿರ್ತಕ್ಕಂಥ ಆಹಾರ ವೆಜ್ ಐಟಮ್ಸ್ ಬರಿಬೇಕು. ಓಕೆ, ಇಲ್ಲಿ ನಾನ್ ವೆಜ್ ಐಟಮ್ಸ್ ಬರಿಬೇಕು. ಏನು ಗೊತ್ತಾಗತೈತಿ? ಇಲ್ಲಿ veg items, non veg items. ಈಗ ನೋಡಿ, ಒಂದು ಹುಡುಗಿ ಚಿತ್ರ ಕೊಟ್ಟಾರ ಇಲ್ಲಿ. ಇಲ್ಲಿ ಮೀನಾ ಅದಾಳ, ಈಗ ಇಲ್ಲಿ ಗಿಣಿ ಐತಿ. ಇಲ್ಲಿ ಮೀನಾಳಿಗೆ ಶಾಲೆಯಿಂದ ಮನೆಗೆ ಬಂದ ನಂತರ ಏನಾದರೂ ತಿನ್ನುವ ಅಭ್ಯಾಸ. ಅವಳು ಸೇವಿಸುವ ಆಹಾರ ಪದಾರ್ಥಗಳು ಹೀಗಿವೆ, ಒಮ್ಮೆ ಗಮನಿಸು. ಈಗ ನೋಡಿ, ಶಾಲೆಯಿಂದ ಬಂದ ತಕ್ಷಣ ಊಟ ಮಾಡ್ತೀರೋ ಇಲ್ಲೋ? ಹಸುವಾಗೈತೆ ಅಂತ ಮಮ್ಮಿ ಏನಾರ ಮಾಡ್ಕೊಡ್ರಿ ಸ್ನ್ಯಾಕ್ಸ್. ಸ್ನ್ಯಾಕ್ಸ್ ಇದ್ರೆ ಸ್ನ್ಯಾಕ್ಸ್ ತಿಂತೀರಿ, ಇಲ್ಲಾಂತರ ಊಟ ಇತ್ತಂದ್ರೆ ಊಟ ಮಾಡ್ತೀರಿ. ಮಾಡ್ತೀರಿ ಅಲ್ಲೋ? ಯಾರ್ಯಾರು ಮಾಡ್ತೀರಿ? ಶಾಲೆಯಿಂದ ಬಂದ ತಕ್ಷಣ ಅಭ್ಯಾಸ ಯಾರಿಗೈತೆ ಊಟ ಮಾಡೋದು? ಹಾಂ, ಸರಿ. ಹಂಗ ಮೀನಾಳು ಕೂಡ ಬಂದ ತಕ್ಷಣ ಅವಳಿಗೆ ಆಹಾರ ಬೇಕಾಗಿತ್ತು. ಮಿಟ್ಟು ಗಿಳಿಮರಿ, ಇದ್ರ ಹೆಸರಿನ ಮಿಟ್ಟು ಗಿಳಿಮರಿ, ಅವುಗಳನ್ನು ಆರೋಗ್ಯಕರ ಮತ್ತು ಆರೋಗ್ಯಕರವಲ್ಲದ ಆಹಾರ ಪದಾರ್ಥಗಳಾಗಿ ವಿಂಗಡಿಸಿ. ಮೀನಾಳಿಗೆ ಉತ್ತಮ ಆಹಾರದ ಅಭ್ಯಾಸ ರೂಢಿಸಲು ಬಯಸಿದ್ದಾನೆ, ಅವನಿಗೆ ಸಹಾಯ ಮಾಡೋಣ. ನೋಡಿ, ಮೀನಾ ಸೇವಿಸುವ ಆಹಾರ ಪದಾರ್ಥಗಳು ಇಷ್ಟದವು: ಬಾಳೆಹಣ್ಣು, ಸೊಪ್ಪು, ಬೇಯಿಸಿದ ಮೊಟ್ಟೆ, ಐಸ್ ಕ್ರೀಮು, ಹಾಲು. ಆಮೇಲೆ ಅವಧಿ ಮೀರಿದ ಪ್ಯಾಕೆಟ್. ಅವಧಿ ಮೀರಿದ ನಂತರ ಅಂಗಡಿಯೊಳಗೆ ಡೇಟ್ ಬಾಲಾಗಿರ್ತವಂತ ಪ್ಯಾಕೆಟಲ್ಲಿ ಹಾಕಿರ್ತಾವ ನೋಡಿ ತಿನ್ನೋ ಪದಾರ್ಥಗಳನ್ನು, ಅವನ್ನ ತಿನ್ನಬಾರ್ದು. ಯಾರು ತಿಂತೀರಿ?
ಇಲ್ಲಕ್ಕ.
ತಿನ್ನಬಾರ್ದು ಯಾರು ಅದನ್ನು. ಏನು ಮಾಡ್ಬೇಕು ಅವನ್ನ? ತಿನ್ಬೇಕಾ ತಿನ್ನಬಾರ್ದ?
ತಿನ್ಬಾರ್ದಕ್ಕ.
ತಿನ್ನಬಾರ್ದು, ಹೌದಿಲ್ಲ? ಅದಕ್ಕಿಂತ ತಿಂದ್ರೆ ಆರೋಗ್ಯ ಸಮಸ್ಯೆ ಉಂಟಾಗ್ತೈತಿ, ತಿನ್ನಕ್ಕೆ ಹೋಗ್ಬಾರ್ದು, ತಿಳಿತು? ಆಮೇಲೆ ಪೇರೆಲ್ಲ, ಪೇರು ಯಾರು ತಿಂತೀರಿ? ಪೇರು ಯಾರು ತಿಂತೀರಿ? ಹಾಂ, ಎಸ್. ಪೇಡ, ಹಣ್ಣುಗಳು, ಹಣ್ಣುಗಳ ಸಲಾಡ, ಹಣ್ಣಿನ ಜ್ಯೂಸ್ ತಿಂತಾಳಂತ, ತೆರೆದಿಟ್ಟ ತಿಂಡಿ ತಿಂತಾಳ. ಮೀನಾ ಸೇವಿಸೋ ಆಹಾರ, ತೆರೆದಿಟ್ಟ ತಿಂಡಿ ತಿನ್ನಬಾರ್ದು. ಬೇಯಿಸಿದ ಜೋಳದ ತೆನೆ, ತರಕಾರಿ ಸಲಾಡ, ಚಪಾತಿ, ಪಲ್ಯ, ದ್ರಾಕ್ಷಿ ಹಣ್ಣು, ಸೌತೆಕಾಯಿ, ಬ್ರೆಡ್ ಮತ್ತು ಜಾಮ್, ಮೊಳಕೆ ಕಾಳು, ಪಪ್ಪಾಯ. ತಿಳಿತು? ಅಕ್ಕಿ ಇಷ್ಟೆಲ್ಲ ಆಹಾರ ಪದಾರ್ಥನ ಸೇವಿಸ್ತಾಳ. ನೆಕ್ಸ್ಟ್ ನೋಡೋಣ, ಆಹಾರ ಹೇಗೆ ಭಿನ್ನ? ಮೀನಾಳ ಕುತೂಹಲ. ನೋಡಿ, ಎಲ್ಲರೂ ಒಂದೇ ರೀತಿಯ ಒಂದೇ ಪ್ರಮಾಣದ ಆಹಾರವನ್ನು ಸೇವಿಸುವೆಯಾ? ಕೋಷ್ಟಕ ಪೂರ್ಣಗೊಳಿಸುವ ಮೂಲಕ ಮೀನಾಳ ಕುತೂಹಲ ಪರಿಹರಿಸೋಣ. ಇಲ್ಲಿ ನೋಡಿ ಹೇಳ್ತೀನಿ. ಈಗ ನೀವು ಊಟ ಮಾಡ್ತೀರಿಲ್ಲ, ನೀವು ಊಟ ಮಾಡ್ದಷ್ಟೇ ಪಾಪು ಉಣ್ತೈತಿ.
ಇಲ್ಲಕ್ಕ.
ಹಾಂ, ಪಾಪು ಈಟ ಉಣ್ತೈತಿ, ನೀವು ಈಟ ಉಣ್ತೀರಿ.
ಇಲ್ಲಕ್ಕ.
ಹಾಂ, ಅದಕ್ಕಿಂತ ಸ್ವಲ್ಪ ಜಾಸ್ತಿ. ಈಗ ಯಾರ್ಯಾರು ಎಷ್ಟು ಊಟ ನೋಡಿದ್ರೆ, ಇಲ್ಲಿ ಪಾಪು ಐತಿ, ಇಲ್ಲಿ ಅದೆಷ್ಟು ಊಟ ಮಾಡ್ತೈತಿ, ಇದು ಮಗು ಸ್ವಲ್ಪ ಬಹಳ ಅಂತ ಕೊಟ್ಟಾರ.
ಆಮೇಲೆ ಸೇವಿಸುವ ಆಹಾರ ಪದಾರ್ಥಗಳನ್ನು ಬರಿಬೇಕು. ಇಲ್ಲಿ ಯಾರ್ದಾರು ಇವರು ಹುಡುಗ ಹುಡುಗಿ ಸಣ್ಣವರು ನಿಮ್ಮ ಏಜ್ದವರು ಸೇವಿಸುವ ಆಹಾರ ಪದಾರ್ಥಗಳೆಲ್ಲ ಬರೀಬೇಕು. ಏನೇನು ತಿಂತೀರಿ, ಏನೇನು ತಿಂತೀರಿ ಅಂತ, ಮಗು ಏನೇನು ತಿನ್ನುತ್ತೆ ಅದನ್ನು ಬರೀಬೇಕು. ಆಮೇಲೆ ಜಾಸ್ತಿ ತಿಂತೀರೋ ಕಡಿಮೆ ತಿಂತೀರೋ ನಿಮಗೆ ಬೇಕಾದಷ್ಟು. ಆಮೇಲೆ ಅಂಕಲ್ ಆಂಟಿ ಇದ್ದಾರೆ, ಅವರು ಸೇವಿಸೋ ಆಹಾರಗಳು ಪದಾರ್ಥಗಳು ಬರೀಬೇಕು. ಅವರು ತಿಂತಾರೆ, ಅವ್ರಿಗೆ ವಯಸ್ಸು ತಕ್ಕಂಗೆ ಸ್ವಲ್ಪ ಭಾಳ ತಿಂತಾರೆ. ಅಜ್ಜ ಅಜ್ಜಿ ಅವ್ರು ಏನೇನು ತಿಂತಾರೆ ಬರೀಬೇಕು. ಆಮೇಲೆ ಅಜ್ಜ ಅಜ್ಜಿನೂ ತಿಂತಾರೆ ಅಂದ್ರೆ ಅರಸ್ಕೊಳಕ್ಕಾಗಲ್ಲ ಅವ್ರಿಗೂ ಪಾಪ, ಅವರು ಮೀಡಿಯಮ್ ಆಗಿ ಉಣ್ತಾರೆ. ಓಕೆ, ತಿಳಿತು. ಹಾಂ, ನೆಕ್ಸ್ಟ್ ಜೀವಜಲ. ಜೀವಜಲ ಅಂದ್ರೆ ಜೀವಜಲ ನೀರನ್ನು ಯಾವುದಕ್ಕೆ ಬಳಸುತ್ತಾರೆ? ಉದಾಹರಣೆ ಗಮನಿಸಿ ಭರ್ತಿ ಮಾಡೋಣ. ನೀರನ್ನು ಎದಕ್ಕೆ ಬಳಸ್ತಾರಪ್ಪ?
ಬಟ್ಟೆ ವಾಶ್ ಮಾಡಾಕ, ಕುಡಿಯಾಕಕ್ಕ, ಪಾತ್ರೆ ತೊಳ್ಯಾಕಕ್ಕ, ಸ್ನಾನ ಮಾಡಾಕಕ್ಕ,
ಹಾಂ, ಎಸ್, ಗುಡ್. ಪರ್ಸಿ ಒರ್ಸಕ, ಆಮೇಲೆ ಪ್ರಾಣಿಗಳು ಕುಡಿಯೋದಕ್ಕೆ, ಬೇಸಾಯಕ್ಕೆ, ದೈನಂದಿನ ಚಟುವಟಿಕೆಗೆ ನೀರು ಬೇಕೇ ಬೇಕು.
ಪ್ರಾಣಿಗಳು ಕುಡಿಯಾಕಕ್ಕ,
ನೀರಿಲ್ಲ ಅಂತಂದ್ರ ನಡೆಯೋದಿಲ್ಲ, ನಡೆಯೋದಿಲ್ಲ, ಹೌದಿಲ್ಲ? ನೀರೆಲ್ಲಿಂದ ಸಿಗ್ತೈತಿ? ಹಾಂ, ಬಾವಿ, ಕೆರೆ, ಬೋರ್ವೆಲ್, ನದಿ, ಸರೋವರ ಇತ್ಯಾದಿಗಳಿಂದ ನಾವು ನೀರು ಸಿಗ್ತೈತಿ, ಪಡೆಯುತ್ತೇವೆ.
ಬಾವ್ಯಾಗಿಂದಕ್ಕ.
ನೀರಿನ ಮೂಲಗಳು ಅಂದ್ರೆ ನೀರಿನ ಮೂಲಗಳು ಮಳೆ ನೀರಿನ ಭಾಗ ಭೂಮಿಯಲ್ಲಿ ಇಂಗುವುದು, ಇದನ್ನು ಅಂತರ್ಜಲ ಅಂತ ಕರೀತಾರೆ, ಹೌದಿಲ್ಲ? ಮಳೆನಿಂದ ನೀರು ಬರ್ತೈತಿ, ಭೂಮಿ ಒಳಗ್ತದೆ, ಅದಕ್ಕೆ ಏನಂತಾರೆ? ಕೆಳ ನೀರು ಇರ್ತೈತಿ, ಅದಕ್ಕೆ ಅಂತರ್ಜಲ. ತಿಳಿತು? ತಿಳಿಯಾತೈತಿ. ಈಗ ಇದು ನಾವು ತೆಗೆದುಕೊಳ್ಳುವ ಆಹಾರದಲ್ಲಿ ನೀರಿನ ಬಹಳ ಪ್ರಾಮುಖ್ಯತೆ ಇದೆ, ಹೌದಿಲ್ ತಳೋ? ನಾವು ಹೆಚ್ಚು ನೀರು ಜಾಸ್ತಿ ಕುಡಿತೇವಿಲ್ಲ, ನೀರಂತ್ರ ಯಾವಾಗ ನೋಡ್ರು ಕುಡ್ಕೊಂತಾನೆ ಇರ್ಬೇಕ. ಏನ ಬರೀ ತಿನ್ಕೊಂತಾನೆ ಇರ್ತೇವ? ಟೈಮ್ ಸರಿ ಊಟ ಮಾಡ್ತೇವಿಲ್ಲ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತಂದು. ನೀರು ಹಂಗ ಮಾಡ್ತೇವಿ, ಬೆಳಿಗ್ಗೆ ಕುಡಿಪಡ ಮಧ್ಯಾಹ್ನ ಕುಡಿಬೇಕು, ಹಂಗೆ ಮಾಡ್ತೇವಿ ಇಲ್ಲ ಅಲ್ಲದಿಲ್ಲ? ಹಾಂ, ಕುಡಿತಾ ಹ್ಞೂ ಅಂತೀಯಲ್ಲೇ, ಬೆಳಿಗ್ಗೆ ಕುಡ್ದಿಂದ್ರೆ ಸೀದಾ ಮಧ್ಯಾಹ್ನ ಕುಡಿತೀನಿ ನೀರ?
ಇಲ್ಲ.
ಹಂಗೆ ಮಾಡಬಾರ್ದು, ನೀರು ಯಾವಾಗ ಜಾಸ್ತಿ ಕುಡಿಬೇಕು. ಇದು ಯಾವುದೇ ಪೋಷಕಾಂಶಗಳನ್ನು ನೀಡುವುದಿಲ್ಲ, ಆದರೆ ನೀರಿಲ್ಲದೆ ಜೀರ್ಣಕ್ರಿಯೆ ಆಗೋದೇ ಇಲ್ಲ. ನೋಡಿ, ನೀರಿಲ್ಲದ ಜೀರ್ಣಕ್ರಿಯೆ ಆಗೋದಿಲ್ಲ. ಊಟ ಮಾಡಿರ್ತೇವಲ್ಲ, ನೀರು ಕುಡಿಬೇಕು, ಜೀರ್ಣ ಆಗ್ತೈತಿ. ಇಲ್ಲ ಅಂತಂದ್ರೆ ಜೀರ್ಣ ಆಗೋದಿಲ್ಲ, ಏನಾಗೋದಿಲ್ಲ. ನೀರು ನಮ್ಮ ದೇಹಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ನಮ್ಮ ದೇಹವು ಸುಮಾರು 70% ನೀರಿನಿಂದ ರಚನೆಯಾಗಿದೆ. ನಮ್ಮ ದೇಹ ಶೇಕಡ ಎಷ್ಟರಷ್ಟು ರಚನೆ ಆಗೈತೆ ನೀರಿನಿಂದ? 70ರಷ್ಟು. ಎಷ್ಟು?
70.
ಕ್ವಶನ್ಸ್ ಕೇಳ್ತಾನೆ, ಹೇಳ್ಬೇಕು, 70ರಷ್ಟು. ಪ್ರತಿಷ್ಠೆ 8ರಿಂದ 10 ಲೋಟಗಳಷ್ಟು ನೀರನ್ನು ಕುಡಿಬೇಕು. ಪ್ರತಿನಿತ್ಯ ಎಷ್ಟು ಕುಡಿಬೇಕು ನೀರು? 8ರಿಂದ 10 ಲೋಟ ನೀರು ಕುಡಿಬೇಕು. ಯೋಚಿಸಿ, ನೀರಿಲ್ಲದಿದ್ದರೆ ಏನಾಗುತ್ತಿತ್ತು? ಸ್ನೇಹಿತರೊಂದಿಗೆ ಚರ್ಚಿಸುವ ನಂತರ ಹಿರಿಯರಿಂದ ಮಾಹಿತಿ ಸಂಗ್ರಹಿಸುವ.
ನೋಡಿ, ನೀರಿಲ್ಲ ಅಂದ್ರೆ ಏನಾಗ್ತಿದೆ? ದಿನನಿತ್ಯ ನಿನ್ನ ಸುತ್ತಮುತ್ತ ನೀರು ಹೇಗೆ ಪೋಲಾಗುತ್ತಿದೆ? ನಿಮ್ಮ ದಿನನಿತ್ಯ ಸುತ್ತಮುತ್ತ ನೀರು ಹೆಂಗೆ ಇದು ಆಗ್ತೈತಿ ನೋಡು, ಪೋಲಾಗ್ತೈತಿ ಹೇಳ್ತೇನೆ ಕೇಳಿಲಿ. ಈಗ ಏನಪ್ಪ ಅಂತಂದ್ರೆ, ಈಗ ನೀರು, ನಳದ ನೀರು ಅದನ್ನ ಫುಲ್ ತೆಗೆದು ಬಿಟ್ಟು ಬಳಕೆ ಮಾಡ್ತೇವೆ. ಆಮೇಲೆ ಬಟ್ಟೆ ವಾಶ್ ಮಾಡೋದು ಹೀಗೆಲ್ಲ, ಆಮೇಲೆ ನೀರು ಹಂಗೆ ಬಿಟ್ಬಿಡ್ತೇವಿ, ಹೌದಿಲ್ಲ? ಹಾಂ, ಹೌದಾ ಇಲ್ಲ? ಅದು ನೀವು ಕ್ವಶನ್ ಆನ್ಸರ್ ಬರ್ಕೊಂಬರ್ಬೇಕು. ಮನೆಯಲ್ಲಿ ಒಮ್ಮೆ ಬಳಸಿದ ನೀರನ್ನು ಮತ್ತೆ ಯಾವ ಯಾವ ಕೆಲಸಗಳಿಗೆ ಉಪಯೋಗಿಸ್ತಾರೆ? ಮನೆ ಮತ್ತೆ ಬಳಸಿದ ನೀರನ್ನು ಮತ್ತೆ ಯಾವ ಕೆಲಸಕ್ಕೆ ಉಪಯೋಗಿಸ್ತಾರೆ? ಕೃಷಿಗೆ ಉಪಯೋಗಿಸ್ತಾರ, ವಿದ್ಯುತ್ ಇದಕ್ಕೆ ಉಪಯೋಗಿಸ್ತಾರ, ಹೌದಿಲ್ಲ? ಇಲ್ಲಿ ನೋಡು, ಗುಬ್ಬಿ. ಈ ರೀತಿಯ ಸನ್ನಿವೇಶವನ್ನು ನೀನು ನೋಡಿರುವೆಯಾ? ಪ್ರಾಣಿ ಪಕ್ಷಿಗಳಿಗೆ ನೀನು ಈ ರೀತಿ ಸಹಾಯ ಮಾಡುವುದನ್ನು ತರಗತಿಯಲ್ಲಿ ಹಂಚಿಕೊ. ಈಗ ಪಕ್ಷಿಗಳು ಇರ್ತಾವ, ಈಗ ಬಂದಿರ್ತಾವ, ಅವಕ್ಕೆಲ್ಲ ಪಾಪ ಬಾಯಾರಿಕೆ ಆಗಿರ್ತೈತಿ. ಒಂದು ಪಾಟಲ್ಲಿ ನೀರು ತುಂಬಿಡಬೇಕು ಅವಕ್ಕೆ. ಬಟ್ಲದೊಳಗೆ ನೀರು ಇರ್ತಾರ ಪಾಪ ಕುಡ್ದು ಹೋಗ್ತಾವ. ಏನೋ ಕಾಳುಗಳಿದ್ರೆ ಹಾಕಿದ್ರೆ ಪಾರಿವಾಳ ಬಂದಿರ್ತಾವಲ್ಲ, ತಿಂದ್ಬಿಟ್ಟು ಹೋಗ್ತಾವೆ. ಹಂಗೆ ಮಾಡಬೇಕು. ಈಗ ನೋಡ್ರಿ, ಮನ್ಯಾಗ ನೀವು ಏನೇನು ಸಹಾಯ ಮಾಡ್ತೀರಿ ಹೇಳ್ಬೇಕಾ? ನಾನು ಸಹಾಯ ಮಾಡುವೆ. ಮೀನಾಳ ಮನೆಯಲ್ಲಿ ಕೆಲಸಗಳನ್ನು ಎಲ್ಲರೂ ಹಂಚಿಕೊಂಡು ಮಾಡ್ತಾರೆ. ನಿಮ್ಮ ಮನೆಯವ್ರು ಕೆಲಸ ಮಾಡಕತ್ರ ಶೇರ್ ಮಾಡ್ಕೊಂಡು ಮಾಡ್ತೀರಿ, ಹಂಚ್ಕೊಂಡು ಮಾಡ್ತೀರಿ, ಮಾಡ್ತೀರಿಲ್ಲೋ? ಅವರು ಪರಸ್ಪರ ಹೇಗೆ ಸಹಾಯ ಮಾಡುತ್ತಿದ್ದಾರೆ ಎಂಬುದನ್ನು ಗುರುತಿಸು. ಆಮೇಲೆ ಇಲ್ಲಿ ಹೊಂದಿಸಿ ಬರೆಯಬೇಕು. ಈಕೆ ಅಮ್ಮ ಪಾತ್ರ ಬಟ್ಟೆ ವಾಶ್ ಮಾಡ್ತಾ ಇದ್ದಾಳೆ, ಅದಕ್ಕೆ ಮಗ ಹೆಲ್ಪ್ ಮಾಡ್ತಾ ಇದ್ದಾನೆ. ಇದಕ್ಕೆ ಹೊಂದಿಸಿ ಬರೀಬೇಕು. ತಿಳಿಯತೈತಿ? ಹಾ, ಇಲ್ಲಿ ಅಪ್ಪ ಅಡುಗೆ ಮಾಡ್ತಾ ಇದ್ದಾನೆ. ಎಂತ ಮಾಡ್ತಾ ಇದ್ದಾನೆ ಅವನು?
ಅಡುಗೆ ಮಾಡ್ತೀನಿ.
ಹಾ, ಅಡುಗೆ ಮಾಡ್ತಿದ್ದಾನೆ. ಮಗಳು ಪಾತ್ರೆ ತಗೊಂಡೋಗಿ ಕೊಡ್ತಾ ಇದ್ದಾಳೆ. ಆಮೇಲೆ ಅಮ್ಮ ತರಕಾರಿ ತೊಳಕ್ ಬಂದಿದ್ದಾಳೆ, ಇವರು ಚೀಲ ತಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇವರು ಬುಕ್ ಹಿಡ್ಕೊಂಡು ಅಭ್ಯಾಸ ಹೇಳ್ಕೊಡತ್ತಾರ, ಮಕ್ಕಳು ಓದಾತಾರ. ಅದನ್ನ ಹೊಂದಿಸಿ ಬರಿಬೇಕು. ತಿಳಿತು? ಓಕೆ. ಹಾ, ನೆಕ್ಸ್ಟ್ ಏನು ಮಾಡಬೇಕು? ಅದೆಲ್ಲ ಆದಮೇಲೆ ಕ್ವಶನ್ ಆನ್ಸರ್ ಬರ್ಕೊಂಬರ್ಬೇಕು. ಅದು ಬುಕ್ಕಲ್ಲಿ ಇರೋದನ್ನ ತಿಳಿತು? ಹಾಂ, ನೀರಿನ ಬಗ್ಗೆ, ಆಹಾರದ ಬಗ್ಗೆ ತಿಳಿತಿಲ್ಲ? ಹಾಂ, ಓಕೆ, ಅಭ್ಯಾಸ ಮಾಡಿರಿ. ಈಗ ನೆಕ್ಸ್ಟ್ ನಾ ಮತ್ತೆ ನೋಡ್ತೇನೆ ಬೇರೆ. ಈ ಕ್ವಶನ್ ಆನ್ಸರ್ ಎಲ್ಲ ಬರೀಬೇಕಾ? ಅದು ತಿಳಿದೈತಿಲ್ಲ ಹೇಳಿದ್ದ? ತಿಳಿದೈತಿ. ಹಾಂ, ಓಕೆ, ಬಾಯ್ ಎಲ್ರಿಗೂ. ಬಾಯ್. ಓಕೆ, ಎಲ್ರಿಗೂ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಾನು ಮುಂಚೆ ಕ್ಯಾಮ್ರಾದಲ್ಲಿ ಮಾಡ್ತಿದ್ದೆ. ಸೊ ಕ್ಯಾಮ್ರಾ ಸ್ವಲ್ಪ ಏನೋ ಆಗಿರೋದ್ರಿಂದ ಅದಕ್ಕೋಸ್ಕರ ಮೊಬೈಲಲ್ಲಿ ಮಾಡ್ತಿದ್ದೀನಿ. ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರ್ ಬರ್ತಾಯಿಲ್ಲ. ಸೊ ಎಲ್ಲರೂ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಆ್ಯಂಡ್ ನನಗೆ ತುಂಬ ಸಪೋರ್ಟ್ ಮಾಡಿ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.